ಭಾಳ ಅದ್ಧೂರಿಯಾಗಿ ಅವರ ಒಂದು ಅಂಗಡಿಯಲ್ಲಿ ಭಾಳ ಪೂಜೆಯನ್ನು ಮಾಡಿದ್ದಾರೆ.
ನೂರಾರು ಜನ ಕರ್ಕೊಂಡು ಪಾದಯಾತ್ರೆ ಮಾಡ್ತಾನೆ ಇದ್ದೀವಿ. ಯಾರಿಗೂ ಇದುವರೆಗೂ ಏನು ತೊಂದರೆ ಕೊಟ್ಟಿಲ್ಲ, ಬೇಡದವರು ಭಾಗ್ಯವನ್ನು ಕೊಟ್ಕೊಂಡು ಹೋಗ್ತಿದ್ದಾರೆ.
ಒಳ್ಳೆ ಮಾರ್ಗದರ್ಶನ ಕೊಟ್ಟು ವಿದ್ಯಾಭ್ಯಾಸ ಏನೇ ಪ್ರತಿಯೊಂದು ಸರ್ಕಾರದಿಂದ ಸೌಲಭ್ಯ ಬರೋದು ಪ್ರತಿಯೊಂದು ಮಾಡಿಕೊಟ್ಟಿದ್ದಾರೆ.
ಮಹಾದೇವರು Mahadeva ಸ್ವಾಮಿ ದೇವರ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಅವ್ರಿಗೆ ಶುಭವಾಗಲಿ, ಅವರ ಸ್ನೇಹಿತರಿಗೆಲ್ಲರಿಗೂ.
ಸರ್ ನಮಸ್ಕಾರ. ಇವತ್ತು ಮಲೆ ಮಹದೇಶ್ವರ ಆ ಪೂಜಾ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಮಹದೇವಪ್ಪ ಅವರು. ತಾವು ಅವ್ರ ಬಗ್ಗೆ ತಾವು ಏನು ಹೇಳ್ತೀರಾ ಸರ್?
ಸರ್, ಮಲೆ ಮಹದೇಶ್ವರ ಪಾದಯಾತ್ರೆ ಪ್ರತಿ ವರ್ಷವೂ ಹೋಗ್ತಾ ಇದ್ದಾರೆ. ಭಾಳ ಅದ್ಧೂರಿಯಾಗಿ ಅವರ ಒಂದು ಅಂಗಡಿಯಲ್ಲಿ ಭಾಳ ಪೂಜೆಯನ್ನು ಮಾಡಿದ್ದಾರೆ. ಯಾಕೆಂದರೆ ಮಲೆ ಮಹದೇಶ್ವರನಕ್ಕೂ ಭಾಳ ಜನ ಇದ್ದಾರೆ ಇಲ್ಲಿ. ನಮ್ಮಪ್ಪನ ದರ್ಶನ ಮಾಡೋಕ್ಕೋಸ್ಕರ ಎಲ್ಲ ಪ್ರತಿ ವರ್ಷವೂ ಪಾದಯಾತ್ರೆಯಲ್ಲಿ ಹೋಗ್ತಾ ಇದ್ದಾರೆ. ಅವ್ರಿಗೆಲ್ಲ ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಭಗವಂತ ಆಯುಷ್ ಆರೋಗ್ಯ ಭಾಗ್ಯ ಕೊಟ್ಟು ಎಲ್ಲರ ಬಾಳಲು ಸಮೃದ್ಧಿ ತರಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅವ್ರ ಯಾತ್ರೆ ಸುಖಕರವಾಗಿರಲಿ, ಅವರು ಸುರಕ್ಷಿತವಾಗಿ ಹೋಗಿ ಬರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತೀನಿ ಮಲೆ ಮಹದೇಶ್ವರಲ್ಲಿ ಸ್ವಾಮಿ. ಇದು ಭಾಳ ಒಂದು ಶುಭ ದಿನ. ಆ ಶುಭ ದಿನದ ಪಾದಯಾತ್ರೆ ಮಾಡ್ತಾ ಇರೋದು ಭಾಳ ಶುಭ ಅಲ್ವೇ? ಹಾಗಾಗಿ ಅವ್ರು ಮಳೆ ಶುಭ ಸೂಚನೆ, ಮಳೆ ಕೂಡ ಬಂದಿದೆ. ಈ ಮಳೆಕಾಲ ಅಲ್ಲ ಆದರೂ ಕೂಡ ಈ ಮಲೆ ಮಹದೇಶ್ವರ ಸ್ವಾಮಿಯವರು ಎರಡು ಹನಿ ಕೂಡ ಹಾಕಿಸಿ ಶುಭ ಕೋರಿದ್ದಾರೆ ಅವ್ರ ಯಾತ್ರೆಗೆ.
ನಾವು ಪ್ರತಿ ವರ್ಷವೂ ಪಾದಯಾತ್ರೆ ಮಾಡ್ತಾನೆ ಇದ್ದೀವಿ. ಇವತ್ತು 25ನೇ ವರ್ಷದಿಂದ ಮಾಡ್ತಾಯಿದ್ದೀವಿ. ಆದರೆ ಒಂದು ವರ್ಷವೂ ಯಾವ ಕುಂದು ಕೊರತೆ ಇಲ್ದಿರ ಭಗವಂತ ನಮ್ಮ ಕಾರ್ಯನ ಯಶಸ್ವಿ ಮಾಡಿಕೊಡ್ತಿದ್ದಾನೆ. ಈ ಶುಭ ದಿನದಲ್ಲಿ ಇವತ್ತಿನ ಕಾರ್ಯ ದಿನ ನಿನ್ನೆ ಮಾಡೋಕ್ಕಾಗಲ್ಲ ಅಥವಾ ನಾಳೆನೂ ಆಗಲ್ಲ. ಯಾವ ದಿನ ಮಾಡಬೇಕು ಭಗವಂತನ ಪಾದಯಾತ್ರೆನ ಅವತ್ತೇ ಮಾಡಬೇಕಾಗಿದೆ. ಇವತ್ತೇನೋ ಅವರು ಕೊಟ್ಟಿರೋ ನಮ್ಮ ಪುಣ್ಯದಲ್ಲಿ ನೂರಾರು ಜನ ಕರ್ಕೊಂಡು ಪಾದಯಾತ್ರೆ ಮಾಡ್ತಾನೆ ಇದ್ದೀವಿ. ಯಾರಿಗೂ ಇದುವರೆಗೂ ಏನು ತೊಂದರೆ ಕೊಟ್ಟಿಲ್ಲ, ಬೇಡದವರು ಭಾಗ್ಯವನ್ನು ಕೊಟ್ಕೊಂಡು ಹೋಗ್ತಿದ್ದಾರೆ. ಅದೇ ರೀತಿ ಎಲ್ರಿಗೂ ಸುಖ ಸಂತೋಷ ಕೊಟ್ಟು ಮಕ್ಕಳಿದ್ದವರಿಗೆಲ್ಲ ಮಕ್ಕಳ ಭಾಗ್ಯವನ್ನು ಕೊಡ್ತಿದ್ದಾರೆ. ಭಾಗ್ಯ ಎಲ್ಲ ಅಂತ ಕೇಳಿ 12 ತಿಂಗಳು ಯಾತ್ರೆ ಮಾಡ್ತಾರೆ, ಭಾಗ್ಯವನ್ನು ಕೊಡ್ತಿದ್ದಾರೆ. ಆ ನಂಬಿಕೆ ಮೇಲೆ ನಾವು ಶಿವನ ಕ್ಷೇತ್ರ ಮಾಡ್ಕೊಂಡು ಆ 77 ಮೇಲೆ ಕೈಲಾಸ ಒಡಿನ ಅಂತ ಮಾದಪ್ಪನ ನಂಬಿಕೊಂಡು ನಾವು ಪಾದಯಾತ್ರೆ ಪ್ರತಿ ವರ್ಷ ಮಾಡ್ತಾಯಿದ್ದೀವಿ.
ಪಾದಯಾತ್ರೆ ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ನಾವು ಇಲ್ಲಿಗೆ ಇದು ದೇವ್ರನ್ನ ನಾವು ಮಾಡಿ ವಿಗ್ರಹವನ್ನು 11 ವರ್ಷದವ. ಅದಕ್ಕೆ ಮೊದಲೇ ಬರೀ ಕೈಲಲ್ಲಿ ಹೋಗ್ತಾ ಇದ್ವಿ. ಏನೋ ಭಾಗವಂತ ಕೊಟ್ಟ ಭಾಗ್ಯದಲ್ಲಿ 11ನೇ ವರ್ಷದ ವಿಗ್ರಹವನ್ನು ಮಾಡಿಸ್ಕೊಂಡು ಪೂಜೆ ಕುಣಿತ ಮೆರವಣಿಗೆವಾಗಿ ತಮಟೆ ವಾದ್ಯ ಕಂಸಾಳೆಯವರು ಕರ್ಕೊಂಡು ನಾವು ಪಾದಯಾತ್ರೆ ಮಾಡಿಸ್ತಾ ಇದ್ದೀನಿ.
ನಮ್ಮ ವೀರಭದ್ರ ಸ್ವಾಮಿ ಜಾತ್ರಾ ಮಹೋತ್ಸವ ನಮ್ಮ ಚಂದ್ರಣ್ಣವ್ರ ಬಗ್ಗೆ ಭಾಳ ಉತ್ತಮ, ಭಾಳ ಉತ್ತಮ ಇದೆ. ಚಂದ್ರಣ್ಣವ್ರ ಬಗ್ಗೆ ಸಮಾಜ ಸೇವೆಗಳು ಮಾಡಿದ್ದಾರೆ, ಉಪಾಧ್ಯಕ್ಷರಾಗಿದ್ದಾರೆ. ನಮ್ಮ ಬಸವನಗುಡಿ ಕ್ಷೇತ್ರಕ್ಕೆ ಹಲವಾರು ಜನಕ್ಕೆ ಅವರು ಇವರು ಅಂತ ಅಂದೇನೆ ಒಳ್ಳೆಯ ಮಾರ್ಗದರ್ಶನ ಕೊಟ್ಟು ವಿದ್ಯಾಭ್ಯಾಸ ಏನೇ ಪ್ರತಿಯೊಂದು ಸರ್ಕಾರದಿಂದ ಸೌಲಭ್ಯ ಬರೋದು ಪ್ರತಿಯೊಂದು ಮಾಡಿಕೊಟ್ಟಿದ್ದಾರೆ. ಇಂಥ ವ್ಯಕ್ತಿ ಎಲ್ಲ ವಾರ್ಡಲ್ಲೂ ಇವಾಗ 10 ವಾರ್ಡ್ ಆಗಿದೆ ಬಸವನಗುಡಿಲಿ, ಅದೇ 10 ವಾರ್ಡಲ್ಲಿ ಈ ಥರ ವ್ಯಕ್ತಿ ಒಬ್ಬರು ಇರಬೇಕು. ಸುಮಾರು 28,000 ಕಿಟ್ಗಳು ಕೊಟ್ಟಿದ್ದಾರೆ ನಮ್ಮ ಈ ಬಾರ್ಡರ್ನಲ್ಲಿ ಬಸವನಗುಡಿ ಕ್ಷೇತ್ರದಲ್ಲಿ.
ರವಿ ಸುಬ್ರಹ್ಮಣ್ಯ ಸಾಹೇಬರು ಅದೆಲ್ಲ ಅದಕ್ಕೆ ಅವರ ಮುಖಾಂತರ ನಾವು
ರವಿ ಸುಬ್ರಹ್ಮಣ್ಯವರು, ನಮ್ಮ ತೇಜ ಸೂರ್ಯ ಅವರು, ರವಿ ಸುಬ್ರಹ್ಮಣ್ಯವರು ಶಾಸಕರು 68,000
68,000 ರವಿ ಸುಬ್ರಹ್ಮಣ್ಯ ಸಾಹೇಬರು ಕೊಟ್ಟಿದ್ದು ಇಡೀ ಕ್ಷೇತ್ರ ಪೂರ್ತಿ ಕೊಟ್ಟರು. ರವಿ ಸುಬ್ರಹ್ಮಣ್ಯ ಸಾಹೇಬರು ಅವ್ರು ಮಾಡಿದರು, ಅವರ ನಾವು ಹಂಚಿದ್ದೀವಿ ಅದೆಲ್ಲ ಕೂಡ.
ಕೊಟ್ಟಿದ್ದಾರೆ.
ಇವಾಗ GBA ಮುಂದೆ ಎಲೆಕ್ಷನ್ ಬರ್ತಾ ಇದೆ ಸರ್, ತಾವು ಅವ್ರ ಬಗ್ಗೆ ಏನು ಆಕಾಂಕ್ಷೆ ಆಗಿ ನಿಲ್ಲಿಸಿ ಅವ್ರ ಬೆಂಬಲ ಕೊಡ್ತೀರಾ ಸರ್ ತಾವು?
ಹಾಂ, ಕೊಡ್ತೀವಿ ಸರ್, ಖಂಡಿತ ಅವ್ರ ಬಗ್ಗೆ ಯಾವತ್ತೂ ಸಿದ್ಧವಾಗಿರ್ತೀವಿ. ಎಲ್ಲ ಇಲ್ಲಿರೋಂಥ ಭಕ್ತರೆಲ್ಲ ಯಾವತ್ತೂ ಇದ್ದಾರೆ. ಅವರು ಇರೋಂಥ ಭೇದ ಭಾವ ಇಲ್ಲ ಅಣ್ಣನ ಹತ್ರ. ಎಲ್ಲರೂ ಬಂದು ನಗ್ನಗ್ತಾ ಕುಣಿಸಿ ಏನಿದೆ ಕಷ್ಟ ಸುಖ ಇವತ್ತಿಲ್ಲವರು ನಾಳೆ ಮಾಡಿಕೊಡ್ತಾರೆ. ಇದಿದೆ, ಶಕ್ತಿ ಇದೆ ಅಣ್ಣವ್ರಿಗೆ. ಗ್ಯಾರಂಟಿ ಕೊಡ್ತೀವಿ, ಕೊಡಲೇಬೇಕು. ನಮ್ಮ ಶಾಸಕರು, ನಮ್ಮ ಬಸವನಗುಡಿ ಉಪಾಧ್ಯಕ್ಷರು ಒಂದು ಫೋನ್ ಮಾಡಿದ ತಕ್ಷಣ ಸಿಗ್ತಾರೆ, ಬೇರೆಯವ್ರು ಸಿಗಲ್ಲ. ಹಂಗೆ ಏನಿದೆ ಅಂತ ಮತ್ತೆ ಮಿಸ್ ಕಾಲ್ ಆಗಿದ್ರೆ ಅವ್ರು ಮತ್ತೆ ನಮಗೆ ಕಾಲ್ ಮಾಡ್ತಾರೆ. ಆ ಥರ ವ್ಯಕ್ತಿ ಕೈ ಬಿಡೋಕ್ಕಾಗುತ್ತಾ ನಾವು?
ನನ್ನ ಹೆಸರು ಪುಟ್ಟರಾಜು ಅಂತೇಳಿ. ಈಗ ಮಹಾದೇವರು ಅನೇಕ Mahadeva ಸ್ವಾಮಿ ದೇವರ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಆಗಾಗ ಅವ್ರ ಬಗ್ಗೆ ನಾನು ನೋಡ್ತಾ ಇರ್ತೇನೆ, ತಿಳ್ಕೊಂಡಿದ್ದೀನಿ. ಅವರು ಇದೇ ಒಳ್ಳೆಯ ಸಮಯದಲ್ಲಿ, ಇದೇ ರಥಸಪ್ತಮಿ ಸಮಯದಲ್ಲಿ ಒಳ್ಳೆಯ ಹಬ್ಬನ ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ಶುಭವಾಗಲಿ. ಅವರ ಸ್ನೇಹಿತರಿಗೆಲ್ಲರಿಗೂ ಆರೋಗ್ಯ ಕೊಟ್ಟು ಸುಖವಾಗಿ ಪ್ರಯಾಣ ಮಾಡಿ ಬರಲಿ ಅಂತೇಳಿ ಆ Mahadeva ಸ್ವಾಮಿಯಲ್ಲಿ ಬೇಡ್ಕೊಳ್ತೀನಿ. ಅದೇ ರೀತಿ ನಮ್ಮ ವಿಭಾಗದ ಚಂದ್ರಣ್ಣವರು ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡ್ಬಂದಿದ್ದಾರೆ, ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಮಡಿಕಟ್ಟೆ ಇದಕ್ಕೂ ಅವರು ಪ್ರತಿಯೊಂದು ಸೌಕರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳಿಗೆ ಆಗಲಿ, ವೇತನ ಆಗಲಿ, ಮತ್ತು ಹಿರಿಯರಿಗೆ ಓಲ್ಡ್ ಏಜ್ ಪೆನ್ಷನ್ಗಳಾಗಲಿ, ವಿಧವಾ ವೇತನ ಆಗಲಿ, ಪ್ರತಿಯೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡವರು ನಮ್ಮ ಮಡಿಕಟ್ಟೆಗೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಈ ಮುಖಾಂತರ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಅದಕ್ಕೆ 100ಕ್ಕೆ 100ರಷ್ಟು ಭಾಗ ಸತ್ಯ. ಅವರು ಪ್ರತಿಯೊಂದು ಇದಕ್ಕೂ ಬಡತನಕ್ಕಾಗಲಿ ಸಿರಿತನಕ್ಕಾಗಲಿ ಯಾವುದೂ ಇದು ಮಾಡೋದಿಲ್ಲ. ಯಾರೇ ಕಷ್ಟದಲ್ಲಿದ್ದಾರೆ ಅಂದರೆ ಬಂದು ಭಾಗಿಯಾಗ್ತಾರೆ. ಇದೇ ರೀತಿ ನನಗೆ ತಿಳಿದಾಗೆ ನಾನು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ದೀನಿ. ಅವ್ರ ಕಾರ್ಯಕ್ರಮ ನಮ್ಗೆ ಯಶಸ್ವಿಯಾಗಿದೆ. ಈಗ ಅವರು ಈ ಬೆಂಗಳೂರು ಪಾಲಿಕೆ ಇದರಲ್ಲಿ ಚುನಾವಣೆಯಲ್ಲಿ ನಿಲ್ತಾ ಇದ್ದಾರೆ. ಅವ್ರಿಗೆ ಯಶಸ್ವಿ ಆಗಲಿ ಅಂತ ಕೇಳ್ತೀವಿ. ಅವರಿಗೆ ನಮ್ಮ ಕಡೆಯಿಂದ ನಮ್ಮ ಜನಾಂಗದ ಪರವಾಗಿ ಪ್ರತಿಯೊಂದು ಮನೆಗೆ ನುಗ್ಗಿ ಅವ್ರ ಕೆಲಸ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ.